ನನ್ನ ಅದೃಷ್ಟ ಅಂತ ನಾನು ಅನ್ಕೊಂತೇನೆ. ನಾನು ಕೂಡ ತುಂಬಾ ಚಿಕ್ಕ ವಯಸ್ಸಿಗೆ ರಾಜಕೀಯ ಬಂದೆ. ಸುಮಾರು ಎಂಬತ್ತಾರರಲ್ಲಿ ಮಂಡಲ ಪಂಚಾಯತಿ ಮೆಂಬರ್ ಆಗಿ ರಾಜಕೀಯ ಪ್ರವೇಶ ಮಾಡಿದೆ ಎಂಬತ್ತಾರು ಇಪ್ಪತ್ತೆರಡು ವರ್ಷಕ್ಕೆ. ಅಲ್ಲಿಂದ ಯಾವುದು ಬಾಕಿ ಇಲ್ಲ. ಎಂಬತ್ತಾರು ಅಂದ್ರೆ ಎಲ್ಲ ಎಲ್ಲ ಅವಕಾಶಗಳು ತಗೊಂಡಿದ್ದೀನಿ. ಮಂಡಲ ಪಂಚಾಯತ್ ಇರ್ಬೋದು, ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು, ತಾಲೂಕ್ ಪಂಚಾಯತ್ ಅಧ್ಯಕ್ಷ ಇರ್ಬೋದು, ಎಲ್ಲ ತಗೊಂಡಿದ್ದೀನಿ. ಆದರೆ ಆಕಸ್ಮಿಕವಾಗಿ ಈ ಒಕ್ಕೂಟದ ನಿರ್ದೇಶಕನಾಗಿ ಬಂದಾಗ, ಈ ಒಕ್ಕೂಟದ ಅಧ್ಯ ನಿರ್ದೇಶಕನಾಗಿ ಬಂದ ಆದಮೇಲೆ ಕರ್ನಾಟಕ ರಾಜ್ಯದಲ್ಲಿ ಸಂಯುಕ್ತ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, ಮೊದಲನೇ ಬಾರಿಗೆ ಶಾಸಕನಾದಂಥ ಸಂದರ್ಭದಲ್ಲಿ ನನಗೆ ಮೊದಲನೇ ಬಾರಿಗೆ ನಿರ್ದೇಶಕನಾದರೂ ಸಹಿತ ನನಗೆ ಅಧ್ಯಕ್ಷರಾಗಿ ಅವಕಾಶ ಮಾಡಿಕೊಟ್ರು ಒಂಬತ್ತು ತಿಂಗಳು. ಅದನ್ನು ಕೂಡ ನಾವು ಮರೆಯಂಗಿಲ್ಲ. ಆ ಒಂಬತ್ತು ತಿಂಗಳಲ್ಲಿ ಈ ಸಂಸ್ಥೆಗೆ ಆಕಸ್ಮಿಕವಾಗಿ ಬಂದಿದ್ದೀವಿ, ನಾನು ಏನಾದರೂ ಒಂದು ಒಳ್ಳೇದು ಮಾಡಿ ಹೋಗ್ಬೇಕು, ನಾನು ಇಲ್ಲಿ ಶಾಶ್ವತವಾಗಿ ಇರಬೇಕು ಅಂತಿಲ್ಲ, ಇರ್ತೀನೋ ಇಲ್ಲೋ ನನಗೆ ಗೊತ್ತಿಲ್ಲ ಅನ್ನೋ ಒಂದು ಯೋಚನೆ ಬಂದಾಗ ಅವತ್ತು ನಾನು ನಮ್ಮ ಕೋಲಾರ ಒಕ್ಕೂಟ ಏನಿದೆ ಬೆಂಗಳೂರಿಂದ ವಿಭಜನೆ ಆಗಿ ಕೋಲಾರಕ್ಕೆ ಬಂದಾದ ಮೇಲೆ ಏನು ಅವತ್ತು ನಮ್ಮ ಕಟ್ಟಡಗಳನ್ನು ಕಟ್ಟಿದ್ರೋ ಅದಕ್ಕೆ ನಾನು ಪ್ರತಿಯೊಂದು ಬೋರ್ಡಲ್ಲಿ ಕೂಡ ನಾನು ಮಾತಾಡ್ತಾ ಇದ್ದೆ. ನಮ್ಮ ಕೋಲಾರ ಒಕ್ಕೂಟ ಬರೀ ಈ ಡಬ್ಬ ರೇಖೆಗಳಲ್ಲಿ ಮಾಡಿದ್ದಾರೆ, ಹಳೆ ಇನ್ನೂ ಟೆಕ್ನಾಲಜಿ ಮಿಷನ್ಗಳಲ್ಲಿದೆ, ಹೊಸ ಹೊಸ ಯೋಜನೆಗಳನ್ನ ತರಬೇಕಾದ್ರೆ ಏನಾದರೂ ಮಾಡಬೇಕು ಅಂತೇಳಿ ನನಗೆ ಸಿಕ್ಕಂತ ಅವಕಾಶ ಬರೀ ಒಂಬತ್ತು ತಿಂಗಳು ಮೊದಲನೇ ಅವಧಿ ಶಾಸಕನಾಗಿದ್ದೆ, ಮೈತ್ರಿ ಸರ್ಕಾರ ಇತ್ತು. ಅಂತ ಸಂದರ್ಭದಲ್ಲಿ ಒಂದು ಕೋಲಾರಲ್ಲಿ ಒಂದು ಡೈರಿ ಕಟ್ಟಬೇಕು ಅಂತೇಳಿ ನಮ್ಮ ಆಡಳಿತ ಮಂಡಳಿ ಮುಂದೆ ಇಟ್ಟು ಆಡಳಿತ ಮಂಡಳಿ ಒಪ್ಪಿಗೆ ತಗೊಂಡು ಪ್ರಾರಂಭ ಮಾಡಿದೆ. ಅವತ್ತು ಈ ಡೈರಿಗೆ ಏನು ಹೆಸರಿಡಬೇಕು ಅಂತ ಚಿಕ್ಕಬಳ್ಳಾಪುರದ ಒಂದು ಡೈರಿ ಕಟ್ಟಿದ್ವಿ ಸುಮಾರು ಇನ್ನೂರು ಕೋಟಿಯಲ್ಲಿ. ಆ ಡೈರಿಗೆ ಮೆಗಾ ಡೈರಿ ಅಂತ ಹೆಸರಿಟ್ಟಿದ್ರು. ಕೋಲಾರ ಡೈರಿಗೆ ಏನ ಏನ್ ಹೆಸರಿಡಬೇಕು ಅಂದಾಗ ಒಂದೊಂದು ರೀತಿಯಲ್ಲಿ ಅಭಿಪ್ರಾಯಗಳು ಬಂತು. ಆದ್ರೆ ನನಗೆ ಉಳಿದಿದ್ದು ಒಂದೇ ಒಂದು, ನಾವು ಇವತ್ತು ಸುಮಾರು ಇನ್ನೂರ ಇಪ್ಪತ್ತು ಕೋಟಿಯಲ್ಲಿ ಡೈರಿ ಮಾಡಬೇಕು ಅಂತ ಹೊರಡ್ತಾ ಇದೀವಿ ಕೋಲಾರಲ್ಲಿ, ಅದಕ್ಕೆ ಎಂ ಇ ಕೃಷ್ಣಪ್ಪನವರ ಹೆಸರು ಇಡಬೇಕು ಅಂತ ಮೊದಲು ನಾನು ಪ್ರಸ್ತಾವನೆ ಮಾಡಿದ್ದು ಬೋರ್ಡಲ್ಲಿ ಈ ಎಂ ಇ ಕೃಷ್ಣಪ್ಪನ ಮಗ ಜಯಸಿಂಹಣ್ಣ ಅಲ್ಲ, ನಾನೇ ಈ ಹೆಸರನ್ನು ಪ್ರಸ್ತಾಪ ಮಾಡಿದೆ. ಆ ಪ್ರಸ್ತಾವ ಪ್ರಸ್ತಾವನೆಗೆ ಅವತ್ತಿನ ಆಡಳಿತ ಮಾಡಲಿ ಸರ್ವಾನುಮತದಿಂದ ನನಗೆ ಒಪ್ಪಿಗೆ ಕೊಟ್ಟಿದ್ದು ನನ್ನ ಅದೃಷ್ಟ ಅಂತ ಅನ್ಕೊಂತೀನಿ. ನಾನು ಹೇಳಿ ಯಾಕೆ ಹೇಳ್ತಾ ಇದ್ದೆ ಅಂದ್ರೆ ಜಯಸಿಂಹಣ್ಣವ್ರು ಕೂಡ ಇದ್ರು, ಜಯಸಿಂಹಣ್ಣವ್ರು ಕೂಡ ಅನ್ಕೊಂಡೇ ಇರ್ಲಿಲ್ಲ, ಪಾಪ ಅವ್ರು ಕೇಳಿರ್ಲಿಲ್ಲ. ಕೇಳಿದ್ರೆ ನೀವು ನಮ್ಮ ಅಪ್ಪನ ಹೆಸರು ಇಡಿ ಅಂತ ಕೇಳಿರ್ಲಿಲ್ಲ ಕೇಳಿರ್ಲಿಲ್ಲ. ನಾನೇ ಪ್ರಸ್ತಾಪನೆ ಪ್ರಸ್ತಾವನೆ ಮಾಡಿದಾಗ ಜಯಸಿಂಹಣ್ಣವರು ಕೂಡ ಶಾಕ್ ಆಯ್ತು, ನಮ್ಮ ಅಪ್ಪನವ್ರ ಹೆಸರು ನಮ್ಮ ಅಪ್ಪನ ಹೆಸರನ್ನ ಇಲ್ಲಿ ಇಡ್ತಾ ಇದ್ರಲ್ಲ ಅಂತೇಳಿ ಖುಷಿ ಪಟ್ಟು ಭಾರಿ ಸಂತೋಷ ಆಯ್ತಪ್ಪ, ಹೋಗ್ಲಿ ಬಿಡು, ಎಂ ಇ ಕೃಷ್ಣಪ್ಪನವರ ಹೆಸರನ್ನ ನೆನಪಿಸ್ಕೊಂಡ್ರಿ, ಅವರ ಅವರ ಹೆಸರಲ್ಲಿ ಒಂದು ಒಳ್ಳೆ ಡೈರಿಯನ್ನ ಕಟ್ತಾ ಇದ್ರೆ ಅಂತೇಳಿ ನಮ್ಮ ಆಡಳಿತ ಮಂಡಳಿಗೆ ಧನ್ಯವಾದ ಕೂಡ ಹೇಳಿದ್ರು ಅವತ್ತು ಎಂ ಎ ಕೃಷ್ಣಪ್ಪನವ್ರ ಮಗ ಜಯಸಿಂಹಣ್ಣವ್ರು. ಹೌದಾ?
ಆಯ್ತು, ಇನ್ನೊಂದು ಕೆಲಸವನ್ನು ಕೂಡ ಗುದ್ಲಿ ಪೂಜೆ ಮಾಡಿಬಿಟ್ವಿ. ಆಗಿನ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕರೆದು ನಾವೆಲ್ಲ ಶಾಸಕರು ಕೂಡ ಗುದ್ಲಿ ಪೂಜೆ ಮಾಡಿದ್ವಿ. ಕೆಲಸ ಪ್ರಾರಂಭ ಮಾಡಬೇಕು, ಸರ್ಕಾರ ಬದಲಾವಣೆ ಆಗೋಯ್ತು. ಸರ್ಕಾರ ಬದಲಾವಣೆ ಆಗ್ತಾನೆ ವಿಭಜನೆ ಹೆಸರು ಹೇಳ್ಕೊಂಡು M E K golden dairy stop ಆಯ್ತು. M E K golden dairy stop ಆಗಿದ್ದಲ್ಲ, ಪ್ರತಿಯೊಂದು ಆಡಳಿತ ಮಂಡಳಿ ಕೂಡ ಅವಾಗಲೇ ನಮ್ಮ ನಾಗರಾಜಣ್ಣವ್ರು ಹೇಳ್ತಾ ಇದ್ರು, ನಾವು ನಾಮಕಾವಸ್ಥೆ ಆಡಳಿತ ಮಂಡಳಿ ಆಗ್ಬಿಟ್ವಿ, ನಾವು ಯಾವುದೇ ಪ್ರಮುಖವಾದ ತೀರ್ಮಾನ ತಗೊಂಡಂಗಿಲ್ಲ, ಹಾಲು ಉತ್ಪಾದಕರ ಪರವಾಗಿ ಒಕ್ಕೂಟದ ಒಂದು ಡೆವಲಪ್ಮೆಂಟ್ಸ್ ಪರವಾಗಿ ಯಾವುದೇ ತೀರ್ಮಾನ ಕೂಡ ತಗೊಂಡಂಗಿಲ್ಲ. ಆ ರೀತಿ ಅಡ್ಡಗೋಡೆ ಮೇಲೆ ದೀಪ ಇಟ್ಬಿಟ್ರು ನಮ್ಮ ಆಡಳಿತ ಮಂಡಳಿ. ಏನಪ್ಪ ಹಿಂಗಾಯ್ತಲ್ಲ ಅಂತ ಎರಡು ವರ್ಷ ಎರಡು ವರ್ಷ ಆ ರೀತಿ ಕಳೆದ್ವಿ. ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಾನು ಆಡಳಿತ ಮಂಡಳಿ ಪರವಾಗಿ ಮುಖ್ಯಮಂತ್ರಿಗಳ ಮುಂದೆ ಒಂದು ನಿಯೋಗವನ್ನ ಕರ್ಕೊಂಡು ಹೋದೆ. ಆ ನಿಯೋಗ ಯಾರಂದ್ರೆ ಎರಡು ಜಿಲ್ಲಾ ಮಂತ್ರಿಗಳು, ಕೋಲಾರ ಜಿಲ್ಲಾ ಮಂತ್ರಿ ಸುರೇಶ್ ಅವರಾಗಿರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲಾ ಮಂತ್ರಿ ನಮ್ಮ ಸುಧಾಕರ್ ಅವರಾಗಿರ್ಬೋದು, ವಿಶೇಷವಾಗಿ ನಮ್ಮ ನಜೀರ್ ಅಹಮದ್ ಅಣ್ಣವರಾಗಿರ್ಬೋದು, ಎಲ್ಲ ನಮ್ಮ ಎರಡು ಜಿಲ್ಲೆಯ ಶಾಸಕರುಗಳು ಮುಖ್ಯಮಂತ್ರಿ ಒಂದು ನಿಯೋಗ ಹೋಗಿ ಕೋಲಾರ ಆಡಳಿತ ಮಂಡಳಿ ಬಗ್ಗೆ, ಕೋಲಾರ ಒಕ್ಕೂಟದ ಬಗ್ಗೆ ಮುಂದೆ ಮುಖ್ಯಮಂತ್ರಿ ಮುಂದೆ ಪ್ರಸ್ತಾವನೆ ಇಟ್ಟಿವಿ. ಮುಖ್ಯಮಂತ್ರಿಗಳು ಸಹಕಾರ ಕೊಟ್ಟರು, ಸರ್ಕಾರ ಸಹಕಾರ ಕೊಟ್ಟರು. ಏನು ಕೋರ್ಟಲ್ಲಿ ವಿಭಜನೆ ಅಂತೇಳಿ ಇತ್ತೋ ಅದನ್ನು ವಾಪಸ್ ತಗೊಂಡ್ರು. ಇಲ್ಲ, ವಿಭಜನೆ ಮಾಡೋದು ಮಾಡ್ತೀವಿ, ಆದ್ರೆ ಮಾಡೋ ರೀತಿ ಮಾಡಲಿಲ್ಲ, ಅದರಿಂದ ನಾವೆಲ್ಲ ರೀತಿಯಲ್ಲೂ ವಿಭಜನೆ ಯಾವ ರೀತಿ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ ವಿಭಜನೆ ಮಾಡ್ತೀವಿ ಅಂತೇಳಿ ಕೋರ್ಟಿಂದ ವಾಪಸ್ ತಗಂತು. ಆವತ್ತು ಆಡಳಿತ ಮಂಡಳಿಗೆ ಸಹಕಾರ ಬಂತು, ಶಕ್ತಿ ಬಂತು. ಬರೀ ಒಂದು ವರ್ಷ ಆಯ್ತು ಅಷ್ಟೇ, ಒಂದೇ ವರ್ಷ. ಆ ಒಂದು ವರ್ಷದಲ್ಲಿ ತಗೊಂಡಂತ ಯೋಜನೆಗಳ ಕಾರ್ಯಕ್ರಮಗಳು, ಸರ್ಕಾರ ಕೊಟ್ಟಂತಹ ಸಹಕಾರ ನಮ್ಮ ಆಡಳಿತ ಮಂಡಳಿಗೆ ನಾವು ಯಾರು ಕೂಡ ಮಾಡೋಕ್ಕೂ ಆಗಲ್ಲ, ಮತ್ತೆ ಇಂಥ ಅವಕಾಶ ಸಿಗೋದಿಲ್ಲ ನಮಗೆ. ಏನ್ ಎಂ ಇ ಕೆ ಗೋಲ್ಡನ್ ಡೈರಿ ಕಟ್ಟಬೇಕು, ಎಂ ಇ ಕೃಷ್ಣಪ್ಪನ ಹೆಸರಲ್ಲಿ ಕಟ್ಟಬೇಕು ಅಂತ ಕಟ್ಟಿದ್ವು, ಪ್ರಾರಂಭ ಮಾಡಿದ್ವು, ಅದು ನಿಂತಿತ್ತು, ಅದಕ್ಕೂ ಕೂಡ ಅವಕಾಶ ಸಿಕ್ತು. ಮತ್ತೆ ಎಂ ಇ ಕೆ ಗೋಲ್ಡನ್ ಡೈರಿಯನ್ನ ಪ್ರಾರಂಭ ಮಾಡುವಂತಹದ್ದು. ಅದ್ರ ಜೊತೆಗೆ ವಿಶೇಷವಾಗಿ ಸೋಲಾರ್ ಪ್ಲಾಂಟು ಮತ್ತೆ ಐಸ್ ಕ್ರೀಮ್ ಪ್ಲಾಂಟ್. ನಮ್ಮ ಕೆ ಎಂ ಎಫ್ ಎಲ್ ಹೆಂಗಂದ್ರೆ ಯಾವ್ದು ನಂದಿನಿ ಪ್ರಾಡಕ್ಟ್ಸ್ ಲಾಭದಾಯಕವಾಗಿರ್ತೋ ಅದು ಯಾವತ್ತೂ ಕೂಡ ಕೋಲಾರ ಸಿಕ್ಲಿಲ್ಲ, ಹಾಸನ ಮತ್ತೆ ಬೆಂಗಳೂರಲ್ಲಿ ಮಾತ್ರ ಇರ್ತಾ ಇತ್ತು. ಇಂಥ ಒಂದು ಪ್ರಸ್ತಾವನೆ ಸರ್ಕಾರ ಮುಂದೆ ಇಟ್ಟಾಗ ಕೆ ಎಂ ಎಫ್ ತುಂಬಾ ವಿರೋಧ ಮಾಡ್ತು, ಅವಕಾಶ ಕೊಡೋದಿಲ್ಲ ನಿಮ್ಗೆ, ಸೋಲಾರ್ ಪ್ಲಾಂಟ್ ನಾವು ಮಾಡ್ತೀವಿ ಕೆ ಎಂ ಎಫ್ ಇಂದ, ನಿಮ್ಗೆ ಕೊಡೋದಿಲ್ಲ ಅಂದ್ರು. ಸೋಲಾರ್ ಪ್ಲಾಂಟ್ ಕೇಳಿದ್ರೆ ಐಸ್ ಕ್ರೀಮ್ ಪ್ಲಾಂಟ್ ಅದೇ ರೀತಿ ಹೇಳಿದ್ರು, ಐಸ್ ಕ್ರೀಮ್ ಪ್ಲಾಂಟ್ ಮತ್ತೆ ಸೋಲಾರ್ ಪ್ಲಾಂಟ್ ಕ್ಲಿಯರೆನ್ಸ್ ಕೊಡ್ಲಿಲ್ಲ. ಆದ್ರೆ ಎಲ್ಲ ಮಂತ್ರಿಗಳು ಮತ್ತೆ ಶಾಸಕರುಗಳೆಲ್ಲರ ಸಹಕಾರದಿಂದ ಮುಖ್ಯಮಂತ್ರಿ ಮುಂದೆ ಕೆ ಎಂ ಎಫ್ ನ ಒಂದು ಸಭೆ ಅಧಿಕಾರಿಗಳು ಮತ್ತೆ ಅಧ್ಯಕ್ಷ ಸಭೆ ಕರೆದು ಅವರು ಸೋಲಾರ್ ಪ್ಲಾಂಟ್ ಮಾಡ್ಕೊಳ್ಳೋದಕ್ಕೆ, ಅವರು ಐಸ್ ಕ್ರೀಮ್ ಪ್ಲಾಂಟ್ ಮಾಡೋದಕ್ಕೆ ನೀವು ಯಾಕೆ ತಕರಾರು ಮಾಡ್ತೀರಿ ಅಂತ ಮುಖ್ಯಮಂತ್ರಿಗಳು ಕ್ಲಿಯರೆನ್ಸ್ ಕೊಟ್ಟಿದ್ರಿಂದ ಇವತ್ತು M E K golden dairy ಜೊತೆಗೆ ಐಸ್ ಕ್ರೀಮ್ ಪ್ಲಾಂಟು ಮತ್ತೆ ಸೋಲಾರ್ ಪ್ಲಾಂಟು ಇವತ್ತು ಕೆಲಸವನ್ನ ಪ್ರಾರಂಭ ಮಾಡಿದ್ವಿ. ಈ ಮೂರು ಪ್ರಾಜೆಕ್ಟ್ ಕೂಡ ಸುಮಾರು ಮುನ್ನೂರ ಐವತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟ್, ಸುಮಾರು ಇನ್ನೂರ ಇಪ್ಪತ್ತು ಕೋಟಿ ಆಗ್ತದೆ. ಎಂ ಇ ಕೃಷ್ಣಪ್ಪನ ಡೈರಿ ಈಗಾಗಲೇ ನಲವತ್ತು ಪರ್ಸೆಂಟ್ ಕೆಲಸ ಮುಗಿದಿದೆ. ಸೋಲಾರ್ ಪ್ಲಾಂಟ್ ಸುಮಾರು ಎಪ್ಪತ್ತು ಕೋಟಿಯಲ್ಲಿ ಈಗಾಗಲೇ ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಹೆಚ್ಚಿಗೆ ಕೆಲಸ ನಡೆದಿದೆ. ನನ್ನ ಪ್ರಕಾರ ಎರಡೂವರೆಯಿಂದ ಮೂರು ತಿಂಗಳಿಗೆ ಫೈನಲ್ ಕೊಡ್ತಿದ್ದು ಸೋಲಾರ್ ಪ್ಲಾಂಟ್ ಕೂಡ ಹೇಳ್ತಾ ಇದ್ದಾರೆ. ಐಸ್ ಕ್ರೀಮ್ ಪ್ಲಾಂಟ್ ಇನ್ನು ಒಂದು ವರ್ಷದಲ್ಲಿ ಫೈನಲ್ ಆಗ್ತದೆ, ಅದು ಸುಮಾರು ಒಂದು ಎಪ್ಪತ್ತು ಕೋಟಿಯಲ್ಲಿ. ಸುಮಾರು ಮುನ್ನೂರ ಐವತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅನ್ನ ಒಂದು ವರ್ಷದಲ್ಲಿ ಸರ್ಕಾರದ ಸಹಕಾರದಿಂದ ತಗೊಂಡಂತವು. ಹೌದು, ಮುನ್ನೂರ ಐವತ್ತು ಕೋಟಿ ಪ್ರಾಜೆಕ್ಟ್ ನ ಮಾಡಬೇಕಾದ್ರೆ ದುಡ್ಡು ಸರ್ಕಾರ ಕೊಡ್ತಾ ಇದೆ. ಮುನ್ನೂರ ಐವತ್ತು ಕೋಟಿ ನಾವು ಸರ್ಕಾರನ ಕೇಳಿಲ್ಲ, ಸರ್ಕಾರ ನಮ್ಗೆ ಕೊಡ್ತಾ ಇಲ್ಲ. ನಮ್ಮ ಆಡಳಿತ ಮಂಡಳಿ ಐದು ವರ್ಷ ತಗೊಂಡಂತ ತೀರ್ಮಾನಗಳಿಂದ, ಆಡಳಿತ ಮಂಡಳಿ ಆಡಳಿತ ಒಳ್ಳೆ ರೀತಿ ನಡೆಸ್ಕೊಂಡ್ ಬಂದಿದ್ರಿಂದ ಇವತ್ತು ಸುಮಾರು ಮುನ್ನೂರ ಐವತ್ತು ಕೋಟಿ ಪ್ರಾಜೆಕ್ಟ್ಗೆ ಇವತ್ತು ಇನ್ನೂರ ಐವತ್ತು ಕೋಟಿ ರೂಪಾಯಿ ಇವತ್ತು ಆ ಡೆವಲಪ್ಮೆಂಟ್ಸ್ಗೆ ನಾವು ಡಿಪಾಸಿಟ್ ಇಟ್ಟಿದ್ದೀವಿ, ಸುಮಾರು ಇನ್ನೂರ ಐವತ್ತು ಕೋಟಿ ರೂಪಾಯಿ. ಇನ್ನು ಒಂದು ವರ್ಷದಲ್ಲಿ ಪ್ರಾಜೆಕ್ಟ್ ಫೈನಲ್ ಆದ್ರೂ ಕೂಡ ನಾವು ಸಾಲಕ್ಕೆ ಹೋಗಿ ಸಾಲ ಸಿಕ್ಕಾಕೊಂತೀವಿ ಅನ್ನೋ ಭಯ ಹಾಲು ಉತ್ಪಾದಕರಿಗಾಗ್ಲಿ ನಮ್ಮ ಒಕ್ಕೂಟಕ್ಕಾಗ್ಲಿ ಇಲ್ಲ. ಅದು ಒಂದು ಕಡೆ ಆದ್ರೆ ಇವತ್ತು ಕರ್ನಾಟಕದ ಹದಿನಾಲ್ಕು ಒಕ್ಕೂಟಗಳಲ್ಲಿ ಹಾಲು ರೇಟ್ ಹೆಚ್ಚಿಗೆ ರೇಟ್ ಕೊಡ್ತಾ ಇರೋದು ಯಾರು ಅಂದ್ರೆ ಅದು ಕೋಲಾರ ಒಂದು ಮಾತ್ರ. ಹಾಲು ರೇಟ್ ಅತಿ ಹೆಚ್ಚಿಗೆ ರೇಟ್ ಕೊಡ್ತಾ ಇರೋದು ಕೋಲಾರ ಒಕ್ಕೂಟ ಮಾತ್ರ, ಹಾಲು ರೇಟ್ ಕೂಡ. ಅದ್ರ ಜೊತೆಲಿ ವಿಶೇಷವಾಗಿ ಎಲ್ಲ ಯೋಜನೆಗಳು ಕಾರ್ಯಕ್ರಮಗಳು ಕೂಡ ಹಾಲು ಉತ್ಪಾದಕರು ಕೊಟ್ಟಂತಹದ್ದು, ಅದು ಇನ್ಸೂರೆನ್ಸ್ ಕೊಡಂತಹದ್ದು ಇರ್ಬೋದು. ಸುಮಾರು ಜನ ಇಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಕಾರ್ಯದರ್ಶಿಗಳು ಅಳವಡಿದಿರಿ. ಒಂದು ವರ್ಷಕ್ಕೆ ಒಂದು ಸಾರಿ ಮಾತ್ರ ಇನ್ಸೂರೆನ್ಸ್ ಕಟ್ಟಕ್ಕೆ ಅವಕಾಶ ಇತ್ತು. ಅದನ್ನ ಒಂದು ವರ್ಷಕ್ಕೆ ಎರಡು ಸಾವಿರ ಆರು ತಿಂಗಳಿಗೊಂದು ಸಾರಿ ಇನ್ಸೂರೆನ್ಸ್ ಮಾಡುವಂತ ಅವಕಾಶ ಮಾಡಿಕೊಟ್ಟಿದ್ದು. ಸೊ ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಇನ್ಸೂರೆನ್ಸ್ ಕ್ಲೈಮ್ ಆಗ್ತಾ ಇದೆ, ಅದನ್ನ ಎಪ್ಪತ್ತು ಸಾವಿರ ರೂಪಾಯಿ ಇನ್ಸೂರೆನ್ಸ್ ಬರಂಗ್ ಮಾಡಿದ್ದು ಕೂಡ ಹಾಲು ಉತ್ಪಾದಕರಿಗೆ ಅನುಕೂಲ ಆಗಿದ್ದು ಕೂಡ. ಮ್ಯಾಟ್ ಕೊಡೋದಿರ್ಬೋದು, ಹಾಲು ಕರೆ ಯಂತ್ರಗಳು ಕೊಡೋದಂತ ಇರ್ಬೋದು, ಸುಮಾರು ಯೋಜನೆಗಳು ಕೊಡುವಂತ ಕಾರ್ಯಕ್ರಮಗಳನ್ನ ನಮ್ಮ ಆಡಳಿತ ಮಂಡಳಿ ತಗೊಂಡಂತ ತೀರ್ಮಾನಗಳು ಇಷ್ಟೆಲ್ಲ ತಗೊಂಡ್ರು ಕೂಡ ನಮ್ಮ ಆಡಳಿತ ಮಂಡಳಿ ನಮ್ಮ ಒಕ್ಕೂಟವನ್ನ ಲಾಭದಾಯಕವಾಗಿ ತಗೊಳೋದ್ರಲ್ಲಿ ಯಾವುದು ಕೂಡ ಯಾವುದೇ ಸಂದರ್ಭದಲ್ಲಿ ಯಾಮಾರದೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಒಕ್ಕೂಟ ಅಂದ್ರೆ ಸರ್ಕಾರಕ್ಕೆ ತುಂಬಾ ನಂಬಿಕೆ ಇದೆ. ಆ ನಂಬಿಕೆಯನ್ನು ಉಳಿಸ್ಕೊಂಡು ಇವತ್ತು ಆಡಳಿತ ಮಂಡಳಿ ನಾವು ನಡೆಸ್ಕೊಂಡು ಹೋಗ್ತಾ ಇದೀವಿ.